ಕಾಮುಕ.
ಅಣ್ಣ ಏನಾರ ಭಿಕ್ಷೆ ಇದ್ರ ಹಾಕಣ.
ಅಣ್ಣ ಏನ್ರ ಭಿಕ್ಷಾ ಇದ್ರ ಹಾಕಣ, ಕೊಡಣ ಅಣ್ಣ.
ಇನ್ನೊಂದ್ 10 ರೂಪಾಯಿ ಇದ್ರ ಕೊಡಣ.
ಇನ್ನೊಂದ್ 20 ರೂಪಾಯಿ ಇದ್ರ ಕೊಡಣ. 20 ರೂಪಾಯಿ ಏನ್ ಬರ್ತೈತಣ್ಣ?
ಇಷ್ಟ್ ಕೊಟ್ಟಿದ್ದೆ ಹೆಚ್ಚಿಂದ ಹೋಗ್ರಿ, ನಡ್ರಿ ಮುಂದ್ ನಡ್ರಿ.
ನೋಡಣ.
ನಡ್ರಿ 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 ಮುಂದ್ ನಡ್ರಿ ನಡ್ರಿ.
ಬಾ
ಮೈಕ್ಯ ಅಲ್ಲೊಬ್ಬ ನಿಂತ ನೋಡು, ಮೈಕಲ್ಲ ಬಾ.
ಕೇಳೋನು ಕೊಡ್ತಾನ್ರಿ ನೋಡೋಣ.
ಹ್ಞೂ ಕೇಳೋಣ ಬಾ. ಹ್ಞೂ ಪಾಪ ಹಸುವಾಗೈತೆ ಅಂತಿದ್ದೀನಿ ನಿಂಗ, ಕೇಳೋಣ ಬಾ ತಮ್ಮ.
ಅಣ್ಣ ಅಣ್ಣ
ಅಣ್ಣ ಅಣ್ಣ ಅಣ್ಣ ಅಣ್ಣ ಅಣ್ಣ, ಅಯ್ಯ ಹಿಂಗ ಯಾಕೆ ಮಾಡ್ತೇನ? ನಾವು ನಿಮ್ಮಂಗ ಮನುಷ್ಯರನ.
ಏನು ಕೈ ಕಾಲೆಲ್ಲ ಚಲೋ ಭಿಕ್ಷೆ ಬಿಡ್ತಾರಲ್ಲ,
ಅಣ್ಣ ಅಣ್ಣ
ಹೋಗ್ಲಿ ಬಿಡಣ.
ದುಡ್ಕೊಂಡ್ ತಿನ್ನೋರು ಅವ್ರೆ, ನಿಮ್ಮಂಗ ಬಾ ಮಂದಿ ಅದಾರೆ.
ಅಣ್ಣ ಅಣ್ಣ, ನನ್ ತಮ್ಮ 3 ದಿವಸ ಆತಣ್ಣ ಊಟ ಮಾಡಿಲ್ಲ
ಕೊಂಡ್ರೆ
ಅಣ್ಣ, ಹೊಟ್ಟೆ ಹಸ್ವಾಗ್ಯದಣ್ಣ, ಕೊಡಣ ಏನಾದ್ರ.
ಅಣ್ಣ. ಪಾಪ ಹುಡುಗನ್ ಮುಖಾರೆ ನೋಡಣ್ಣ. ಕೊಡ್ತಾರ ಕೊಡ್ತಾರ ಕೊಡ್ತಾರ.
ನನ್ ಕಡೆ ದುಡ್ಡಿಲ್ಲ, ದುಡ್ಡಿಲ್ಲ, ಫೋನ್ ಪೇ ಐತೆ.
ಫೋನ್ ಪೇ ಐತಣ್ಣ? ಅಣ್ಣ ಅಣ್ಣ ನಮ್ ಕಡೆ ಐತಣ್ಣ.
ಫೋನ್ ಪೇ ಮಾಡಲ್ಲ.
ನೀಟ್ ಅಪ್ಡೇಟ್ ಆದ್ರಿ, ಫೋನ್ ಪೇ ತಗೊಂಡ್ ಅಡ್ಡಾಡಕತ್ರಿ.
ಹ್ಞೂ ಅಣ್ಣ ಹ್ಞೂ ಅಣ್ಣ ಹ್ಞೂ ಅಣ್ಣ.
ಅಣ್ಣ, ಹೊಟ್ಟೆ ಹಸ್ವಾಗ್ಯದ, 3 ದಿವಸ ಊಟ ಆಗಿಲ್ಲ, ಕೊಡಲ್ಲ.
ಗಪ್ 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 ಗಪ್.
3 ದಿವಸ ಆತಣ್ಣ.
ಹಾ ಗಪ್.
100 ರೂಪಾಯಿ ಆಗಲ್ಲ, 100 ರೂಪಾಯಿ.
100 ರೂಪಾಯಿ? ಏ ಇಲ್ಲ, 100 ರೂಪಾಯಿ ರೂಪಾಯಿ 10 ರೂಪಾಯಿ.
ಹ್ಞೂ ಅಣ್ಣ. ಅಣ್ಣ ನಿನ್ನ ಹೆಸರು ನಂಗೆ ಬಿರಿಯಾನಿ ತಿಂತೇವಣ್ಣ.
ಹಾ
ಅಕ್ಕ 10 ರೂಪಾಯಿ ಮಾಡತ್ತ ನೀವು.
ಏನಣ್ಣ ನೀ
ಹೌದು ಮತ್ತೆ.
ಇನ್ನೊಂದ್ 90 ರೂಪಾಯಿ ಹಾಕಣ, ಬಿರಿಯಾನಿ ತಿಂತೇವ ಇಬ್ರು ಕೂಡಿ.
ಏ ಬಿರಿಯಾನಿ ಇಲ್ಲ ಇಲ್ಲ, ಆಗೋದಿಲ್ಲ ಆಗೋದಿಲ್ಲ.
ಹಿಂಗ ಯಾಕೆ ಮಾಡ್ತೀಯಣ್ಣ?
ರೈಟ್ ಹೇಳ್ರಿ.
ಬಾ
ಅಜ್ಜಾಗಿ ಹೊಡೆದು ನಂಗ
ಬ್ಯಾಡ ಬತ್ತಮ್ಮ, ಹೋಗ್ಲಿ ಬಿಡ ಹಂಗ.
ಅಜ್ಜ ಕೊಡಂಗಿಲ್ಲ. ನೋಡಲ್ಲ.
ಏ ಹೋಗ.
ಬಾ ಬಾ ಬಾ. ಯಪ್ಪ ನಿಂಗ ಹಸುವಾಗೈತೆ ಬಾಬಾ?
ಹಾ ಹ್ಞೂ, ಯಾಕೆ ಯಾರ ತಿನ್ಸಿದ್ದೆ ಸರಿ ಇರಾಕಿಲ್ಲ.
ಹ್ಮ್ ನಿಂಗ ನಿಂಗ ಅಲ್ಲಿ ಇಸ್ಕೊಂಬಂದೇನೆ ತಿನ್ನಿಸ್ತೇನೆ, ನೀ ಮೊದಲ್ ತಿನ್. ಹಾ ಯಾಕ ಮೈಕಲ್ ಏನಾಗತ್ತೈತಿ?
ಬಾ ಮೈಕಲ್ ಮುಸಾತೈತೆ.
ಸಾತೈತಿ ಯಪ್ಪ ನಿಂಗ. ಇಲ್ಲೇ ಮಕ್ಕೊಂಬಿಡು, ನಾ ಇನ್ನೊಂದ್ 4 ಮನೆ ಭಿಕ್ಷಾ ಬೇಡ ಅನ್ನ ಅದು ಕೊಟ್ರು ತಗೊಂಡ್ ಬರ್ತೇನೆ. ಇಲ್ಲೇ ಮಕ್ಕೋ.
ನಾ ಇಲ್ಲೇ ಇರ್ತಾನ ನಂಗ.
ಹ್ಮ್ ಇಲ್ಲೇ ಮಕ್ಕೋ, ಇಲ್ಲ.
ಎಲ್ಲಿ ಹೋಗ್ಬೇಡ ಮತ್ತ.
ಇಲ್ಲೇ ಬರ್ತೇನೆ ತೋನ. ಕೆರಿಯೋದ್ರಾಗ ಎಂತ ಸುಖ ಐತ್ ನೋಡು, ಮಸ್ತ್ ಐತ್. ಐ ಕಬ್ಬದವಲ್ಲ ಕಬ್ಬ, ನಮ್ಮ ಮೈಕಾಲ್ಗೆ ಹೋದ್ರ ತಿಂತಾನ ಕಬ್ಬ ಒಯ್ತ ನಂಗ. ಕಬ್ಬ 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 ಮೈಕ್ಯಾಗ ತಿನ್ನ ಕಬ್ಬ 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 ಕಬ್ಬ.
ಲೇ ಸಿದ್ಯಾ, ಇವತ್ತಾಕಿ ನನಗ ಮಚ್ಚಿ ತೋರ್ಸಿಳ್ಳಿ.
ಹೋಗ್ತೇನೆ ಮಾಡ್ರಿ.
ಜೋರ್ ಕರ್ತಾನ ಏನಾರ ನನ್ ತೆರ್ತಿಗ್ಲಿ ಅಂದ್ರ ಅಕ್ಕಿನ ಮೈಯಾಗಿರ್ ಸಕ್ಕ ಇಳಿಸ್ತೀನಿ ಲೇನ. ತೆಗಿ ಒಂದ್ ಸಿಗರೇಟ, ಟೆನ್ಷನ್ ಬಾಳ ಐತ್ಲೆ ನನಗ.
ತೋರ್ಸಿ ಮಾಡ್ರಿ.
ತೋರ್ ಚಾಲು ಮಾಡ್ರಿ.
ಕಾಮುಕ ಕಾಮುಕ ಇವ ಕಾಮುಕ ಕಾಮುಕ ಇವ ಕಾಮುಕ.
ಕಬ್ಬು ರುಚಿ ಅದಾವ. ನಮ್ಮ ಮೈಕಲ್ ಬಾ ಪ್ರೀತ್ಲಿ ತಿಂತಾನ. ಆಹಾ. ಆ ಯಾರೋ ನೀ? ಆ ಬಿಡೋ ನನ್ನ.
ಏ ನಾಟಿ ಕೋಳಿ, ಇವತ್ತು ನಿನ್ ತಿಂದ್ರೆ ನಾ ಬಿಡುದಿಲ್ಲ.
ಆ ಅಯ್ಯೋ ಅಮ್ಮ, ಆ ಆ ಮೈಕಲ, ಆ ಏ ಬಾಬಾ ಬಿಡು ನನ್ನ.
ಏ ಸುಮ್ ನಡಿ,
ಆ ಬಿಡು ನನ್ನ. ಆ ಬಿಡು.
ನಡಿ ಸುಮ್ಮ.
ಏ ಯಾರೋ ನೀ? ಆ ಬಿಡು. ಕಾಪಾಡಿ. ಆ ಯಾರು ಇದ್ರು ಕಾಪಾಡ್ರಿ. ಅಮ್ಮ, ಮೈಕಲ, ಮೈಕಲ್.
ಅಕ್ಕ ಅಕ್ಕ ಇನ್ನೂ ಬಂದಿಲ್ಲಿಕ್ಕೆ ಎಲ್ಲಿ ಹೋಗ್ಯಾಳಕ್ಕೆ ಉಣಗಪ್ಪ ಮರ ಎಲ್ಲಿ ಹೋಗ್ಯಾಳ? ಅಕ್ಕ ಅಕ್ಕ ನಮ್ಮ ಅಕ್ಕ ಏ ಎಲ್ಲಂಟ್ರಿ ನೀವ?
ಅಲ್ಲೇ ಯಾರ್ದೋ ಕೊಲೆ ಆಗೈತಣ್ಣ, ಯಾರ್ದು ಗೊತ್ತಿಲ್ಲಣ್ಣ.
ಯಾರ್ದ? ಕರಣ?
ಹಾನ ಹಾನ ಬಾ.
ಹೌದಾ? ನಡಿ ನೋಡೋಣ.
ಏನಾತು ಈಗ ಚಂದ್ಯಾ?
ಎಲ್ಲಿ?
ಇಲ್ಲೇ ನೋಡಣ್ಣ.
ಅಕ್ಕ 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 ಏನಾತಕ್ಕ? ಅಕ್ಕ ಹೇಳಕ್ಕ, ಅಕ್ಕ ಅಕ್ಕ ಏನಾತಕ್ಕ? ಅಕ್ಕ ಏನಾತಕ್ಕ? ಯಾರು ನಿಂಗೆ ಏನ್ ಮಾಡ್ರಕ್ಕ? ಏನಾತಕ್ಕ? ಅಕ್ಕ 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 ಹೇಳಕ್ಕ, ಹೇಳಕ್ಕ ಅಕ್ಕ, ಅಯ್ಯೋ ಅಯ್ಯೋ ಅಕ್ಕ ಅಕ್ಕ ಯಾರಲ್ಲ ತಾಯಿ ಕೊಂದಾರ? ಅಕ್ಕ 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 ಹೇಳಕ್ಕ, ಹಸುವಾಗೈತೆ, ಊಟ ತರ್ತೀನಿ ಬಂದಿದ್ದಲ್ಲ ಅಕ್ಕ, ಹೇಳಕ್ಕ ಅಕ್ಕ, ಯಾರಲ್ಲೇ ತಾಯಿ ಕೊಂದಾರ? ಅಕ್ಕ ಅಕ್ಕ ಅಕ್ಕ, ನನ್ನ ಮಾಲಿಗೆ ದೇವರಿದ್ದಲ್ಲ ಅಕ್ಕ ನೀನು. ಯಾರು ಕೊಂದಾರ? ನಮ್ಮ ಅಕ್ಕ ಯಾರು ಕೊಂದಾರ ಹೇಳು ಅಕ್ಕ ಅಕ್ಕ. ಅಕ್ಕ, ನಾವು ಹುಡ್ದಾಗಿದ್ರ ಇಲ್ಲಿ ತನಕ ತಾಯಿ ನೋಡಿಲ್ಲ, ನೀನು ನನಗ ತಾಯಿ ಇದ್ದಿ. ಅಕ್ಕ ತಂಗಿ ಅಣ್ಣ ತಮ್ಮ ಬಂಧು ಬಳಗ ನೀನ ನನಗ ಆಗಿದ್ದೆ, ನೀನು ನನ್ನ ಸರ್ವಸ್ವ ಇದ್ದೆ. ಈಗ ನೀನ ನನಗ ಇಲ್ಲ ಅಂದ್ರ ಯಾರು ನನಗಿನ್ ಮುಂದೆ ಗತಿ? ಅಕ್ಕ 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 ದೇವ್ರೇ ಅಕ್ಕ.
ಛೇ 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 ಛೇ, ಚೇರ್ಮನ್ರ ನೀವ ಪಾಪ ಭಿಕ್ಷಾ ಬಿಡಕಿನ ಕೆಡ್ಸ್ಬಿಟ್ರಲ್ರಿ ನೀವ.
ಲೇ ಸಿದ್ಯಾ, ಕಾಮ ಅನ್ನೋ ಬೆಂಕಿ ಮೈ ಒಳಗ್ ಹೊತ್ತಿ ಉರ್ಯಾಕಿತ್ತಂದ್ರ ಆ ಭಿಕ್ಷುಕಿ ಸಹಿತ ನನಗ ಅಪ್ಸರಿ ಹೆಂಗ್ ಕಾಣ್ತಾಳೋ.
ಅಲ್ರಿ ಚೇರ್ಮನ್ರ, ಇಟ್ಟೆಲ್ಲ ಹೇತ್ ರೆಡಿ ಮಾಡತ್ತೀರಿ, ಪೊಲೀಸರಿಗೆ ಗೊತ್ತಾದ್ರೆ ಯಾವಾಗ ಏನ್ ಮಾಡ್ಯಾರ ನೀವು?
ಓಹೋ ಹೋ ಹೋ, ಪೊಲೀಸ? ರೊಕ್ಕ ಹಣ ಅನ್ನೋದಿತ್ತಂದ್ರ ಹೆಣ ಕೂಡ ಬಾಯ್ ತೆಗೋ ಈ ಕಾಲ್ನಾಗ. ಇನ್ನ ಪೊಲೀಸ್ ಯಾವ ಲೆಕ್ಕಲೇ ಸಿದ್ಯಾ?
ಅಲ್ರಿ ಚೇರ್ಮನ್ರ, ಇಟ್ಟೆಲ್ಲ ಮಾಡೋ ಬದ್ಲಿ ಸುಮ್ಮ ಒಂದ್ ಮದ್ವೆ ಆಗ್ಬಿಡ್ರಿ ನೀವು.
ಮದ್ವಿ ಲೇ ನಿಮ್ಮ ಅವನು ಸಿದ್ಯಾ, ಮದ್ವಿ ಆದ್ರ ಒಂದ ಬ್ಯಾಟಿ ಆಡ್ಬೇಕ, ಮದ್ವಿನ ಆಗ್ಲಿಲ್ಲ ಅಂದ್ರ ಊರಾಗಿನ ಎಲ್ಲ ಬ್ಯಾಟಿ ಆಡ್ಬಹುದಾ? ಲೇ ಹಲ್ಕಡ್ ಸಿದ್ಯಾ, ನಿನ್ನಂತ ಅವಂಗಿದೆಲ್ಲ ಗುರ್ತಾಗೋದಿಲ್ಲ ಲೇ, ನಮ್ಮಂತ ರಸಿಕತೆ ಇದ್ದಾರ ಮಾತ್ರ ಗುರ್ತಾಗ್ತೈತೆ.
ಚೇರ್ಮನ್ರ, ನಿಮಗಿರೋದು ರಸಿಕತೆ ಅಲ್ರಿ, ನೀವು ಒಬ್ಬರು ಕಾಮುಕ ರಾಕ್ಷಸರು.
ಹೌದು, ನಾನೊಬ್ಬ ಕಾಮುಕ ರಾಕ್ಷಸ.
ತುಳಸಿ ಮಾಮ, ಆ ಚೇರ್ಮನ್ ಅಲ್ಲ, ಆ ಭಿಕ್ಷುಕನ ಅಕ್ಕದಾಳ, ಒಂದ್ ಕೇಳಿಸ್ಬಿಟ್ಲಂತ.
ಹೌದು, ಮಂದಿ ಹಿಂಗ್ ಮಾತಾಡತ್ತಿದ್ರು.
ಹ್ಮ್.
ನಾನು ಕ್ಯಾತೀನಿ ಅದು.
ಹಡ್ಸಿ ಮಗಳ ಚೇರ್ಮನ.
ಅಣ್ಣ, ಚೀ ಚಿ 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 ಥೂ, ನಿಮ್ಮ ಒಂದ್ ದರಿದ್ರನ ಮಗಣ, ಬೆಳಿಗ್ಗೆ ಬೆಳಿಗ್ಗೆ ನೀನು ಅಪಶ್ಚಿಕನ ಮುಖ ತೋರ್ಸಿದಲ್ಲಿ ಎಂತ ಚಲೋ ಕೆಲ್ಸ ಹೊಂಟಿದ್ನ. ನಿನ್ನ ಹಾಳಾದ ಕೆಟ್ಟ ಮುಖ ನೋಡ್ಕ್ಯಾಸ್ನ ಹೋದ್ನಂದ್ರ ನನ್ನ ಆಗೋ ಕೆಲ್ಸನ ಆಗೋದಿಲ್ಲ. ಸಿದ್ಯಾ ಬಾಲೆ, ಆಮೇಲೆ ಹೋಗೋಣ.
ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಕಾಮುಕ ಚೇರ್ಮನ್ ಎರಡನೇ ಭಾಗ ನಿಮ್ಗೆ ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತು ಫಸ್ಟ್ ಪಾರ್ಟ್ ಯಾರು ನೋಡಿಲ್ಲ ಅವ್ರು ಹೋಗಿ ನೋಡ್ರಿ. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ದಾಗ ನಾ ಕೊಟ್ಟಿರ್ತೇನೆ, ಹೋಗಿ ನೋಡ್ರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಮೂರನೇ ಪಾರ್ಟ್ನು ಆದಷ್ಟು ಲಘು ಬರೋದೈತಿ, ಕಾಯ್ತಾ ಇರಿ. ಮತ್ತು ಈ ಎರಡನೇ ಪಾರ್ಟ್ ನಿಮಗೆ ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಕಂಟಿನ್ಯೂ ಬರ್ತೈತ್ರಿ ಬಾಜುಕು, ಅದನ್ನ ಠಣ್ ಅಂತ ಒತ್ತು ಬಿಡ್ರಿ. ಮತ್ತೆ ಸಿಗುಣ್ರಿ ಫ್ರೆಂಡ್ಸ್ ಮುಂದಿನ ವಿಡಿಯೋನಾಗ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ನಗ್ತಾ ಇರಿ. ಬಾಯ್ ಬಾಯ್.
ಬಾಯ್.